Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ. ಬನ್ನಿ, ಇವತ್ತು ಒಂದು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೇಕ್ರಿಯಲ್ಲಿ ಸಿಗುವಂಥ ಜಿಲೇಬಿನ ಮನೆಯಲ್ಲೇ ನಾವು ಹೇಗೆ ಮಾಡೋದಂತ ನೋಡಮ್ರಿ. ಬೇಕ್ರಿಯಲ್ಲಿ ಹೊರಗಡೆ ಯಾವ ರೀತಿ ಸಿಗುತ್ತೋ ಅದೇ ರೀತಿ ಸೇಮ್ ಜಿಲೇಬಿನ ಮಾಡೋದನ್ನು ನೋಡಮ್ರಿ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಕೊಟ್ರಂದ್ರೆ ನಮಗೂ ಕೂಡ ಪ್ರೋತ್ಸಾಹ ಆಗುತ್ತೆ ಹೆಚ್ಚೆಚ್ಚಿನ ಮುಂದಿನ ವಿಡಿಯೋಗಳನ್ನ ಹಾಕ್ಲಿಕ್ಕೆ ನೋಡಿರಿ. ಬನ್ನಿ, ಒಂದು ಕಪ್ಪು ಮೈದಾನ ಹಿಟ್ಟನ್ನ ತೊಗೊಂಡೇನಿ ರೀ ನಾನು. ಬೇಕಿದ್ರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಿದ್ರೆ ಜಾಸ್ತಿ ಪ್ರಮಾಣದಲ್ಲಿ ಹಿಟ್ಟನ್ನ ತೊಗೋಬೋದು. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ. ಒಂದು ಕಪ್ನ ತೊಗೊಂಡಿದ್ದೀನಿ ರೀ ಮೈದಾನ ಹಿಟ್ಟು. ಈಗ ಅದಕ್ಕೆ ಒಂದಿಷ್ಟು ಹುಳಿ ಮೊಸರನ್ನ ಸೇರಿಸ್ತಾ ಇದ್ದೀನಿ. ತುಂಬಾ ಈಜಿ ಫ್ರೆಂಡ್ಸ್ ಇದು ಮಾಡೋದು. ಸ್ವಲ್ಪ ಅಷ್ಟೇ ನೆನೆಲಿಕ್ಕೆ ಅಷ್ಟೇ ಟೈಮ್ ಬೇಕು ರೀ ನಿಮ್ಗೆ. ರಾತ್ರಿ ಟೈಮ್ ಇದ್ದರೆ ರಾತ್ರಿ ನೆನೆ ಹಾಕಿಟ್ರೆ ಬೆಳಗ್ಗೆ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಸ್ನ್ಯಾಕ್ಸ್ ತಿನ್ಲಕ್ಕ ಸಂಜೆ ಟೈಮಲ್ಲಿ ಚಲೋ ಅನ್ನಿಸ್ತದ್ರಿ. ಅದ್ರ ಸಲುವಾಗಿ ಬೆಳಗ್ಗೆ ಹಿಟ್ಟನ್ನ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ಸಾಯಂಕಾಲದ ಹೊತ್ತಿಗೆ 4ರಿಂದ 5 ಗಂಟೆಗೆ ಮಾಡ್ಕೋಬೋದು. ಯಾಕಂದ್ರೆ ಒಂದು ಸ್ವಲ್ಪ ಹಿಟ್ಟು ನೆನಿಬೇಕು ರೀ ಅದು ಹುಳಿ ಚೆನ್ನಾಗಿ. ಅಂದ್ರೆ ಹಿಟ್ಟು ಹುಳಿ ಆಯ್ತಪ್ಪ ಅಂದ್ರೆ ಜಿಲೇಬಿ ಮಾತ್ರ ಮಸ್ತ್ ಬರ್ತಾವೆ ರೀ. ಗಂಟು ಉಳಿಲಾರ್ದಂಗೆ ಹಿಟ್ಟನ್ನ ಚೆನ್ನತಿಗೆ ಕಲಸ್ಕೋಬೇಕ್ರಿ. ಅದು ಅಂದ್ರೆ ಮೈದಾನ ಹಿಟ್ಟು ಜಿಗಿ ಭಾಳ ಇರ್ತದೆ, ಸ್ವಲ್ಪ ಗಂಟಾಗೋ ಚಾನ್ಸಸ್ ಇರ್ತದೆ ರೀ. ಅದ್ರ ಸಲುವಾಗಿ ಹಿಟ್ಟನ್ನ ಈ ರೀತಿ ಕಲಸ್ಕೊಂಡು ಇಟ್ಕೊಂಡ್ರೆ ಮಾಡ್ಲಿಕ್ಕಂತ್ರ ತುಂಬಾ ಈಸಿ ನೋಡಿ ಫ್ರೆಂಡ್ಸ್. ಹೊರಗಡೆ ತಂದು ತಿನ್ನೋದಕ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ ಫ್ರೆಶ್ ಆಗಿ. ಅದರಲ್ಲಿ ಜಿಲೇಬಿ ಅಂದರೆ ಬಿಸಿ ಬಿಸಿದೇ ತಿಂದರೆ ಇನ್ನೂ ಟೇಸ್ಟ್ ಆಗುತ್ತೆ ನೋಡಿರಿ. ಈಗ ಹಿಟ್ಟು ಇದು ರೆಡಿಯಾಗಿದೆ ನೋಡಿರಿ. ಈ ರೀತಿ ಗಂಟು ಉಳಿಲಾರ್ದಂಗೆ ಕಲಸ್ಕೊಂಡು ಸಂಜೆ 5 ಗಂಟೆ ತನಕ ಇದು ನಾನು ನೆನೆಲಿಕ್ಕೆ ಇಟ್ಕೋತೀನಿ ರೀ. ಈಗ ಒಂದಿಷ್ಟು ಫುಡ್ ಕಲರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸಂಜೆ 5 ಗಂಟೆ ಆಗಿದೆ, ಈಗ ಮಾಡ್ತಾಯಿದ್ದೀನಿ ನಾನು ಜಿಲೇಬಿ. ಬೇಕಿದ್ದರೆ ನೀವು ಫುಡ್ ಕಲರು ಈ ಥರ ಕೇಸರಿ ಕಲರು ಇರಲಿಲ್ಲ ಅಂದರೆ ನೀವು ಅರಿಶಿಣ ಪುಡಿನ ಕೂಡ ಯೂಸ್ ಮಾಡ್ಬೋದು, ಅದನ್ನು ಕೂಡ ನಡೆಯುತ್ತೆ. ಕಲರ್ ಇತ್ತು ಅಂದರೆ ಹಾಕೋಬೋದು. ಕಲರ್ ಕೂಡ ಚೆನ್ನತೆಗೆ ಮಿಕ್ಸ್ ಆಗಂಗೆ ಸ್ವಲ್ಪ ಕಲಸ್ಕೋಬೇಕು ನೋಡಿರಿ. ಈಗ ಈ ರೀತಿ ಆಗಿದೆ ಕಲರ್ ನೋಡಿರಿ, ಯಾವ ರೀತಿ ಕಾಣ್ಲಕತ್ತಂತ. ಹಿಟ್ಟು ಮಾತ್ರ ಅಳತೆ ಪರ್ಫೆಕ್ಟ್ ಆಗಿದೆ ನೋಡಿರಿ, ಯಾವ ರೀತಿ ಕಾಣಿಸ್ಲತ್ತ ನಿಮ್ಗೆ. ಈ ರೀತಿ ಬರಬೇಕು ಹಿಟ್ಟು ಜಿಲೇಬಿಗೆ. ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್ ಈಗ ಹಿಟ್ಟು. ಇದನ್ನು ನಾವೀಗ ಮಾಡ್ಕೊಳ್ಳೋಣ್ರಿ ಜಿಲೇಬಿನ. ಈ ಥರ ಒಂದು ಪ್ಲಾಸ್ಟಿಕ್ನ ತೊಗೊಂಡಿದ್ದೀನಿ ರೀ ನಾನು, ಕೋನ್ ಆಕಾರದಲ್ಲಿರೋ ಪ್ಲಾಸ್ಟಿಕ್ಕು. ಈ ಥರ ಪ್ಲಾಸ್ಟಿಕ್ ಇಲ್ಲ ಅಂದರೂ ಕೂಡ ಎಣ್ಣೆ ಪಾಕೆಟು, ಹಾಲಿನ ಪಾಕೆಟ್ ಅಂತೂ ಇದ್ದೇ ಇರುತ್ತೆ, ಅದರಲ್ಲಿ ಕೂಡ ಮಾಡ್ಕೋಬೋದು ನಾವು. ಇದನ್ನು ನಾನೀಗ ಒಂದು ಗ್ಲಾಸಲ್ಲಿ ಇಟ್ಕೊಂಡು ಇದಕ್ಕೆ ಹಿಟ್ಟನ್ನ ಸೇರಿಸ್ಕೋತೀನಿ ರೀ.
ಈ ಥರ ಗ್ಲಾಸ್ನಲ್ಲಿ ಇಟ್ಕೊಂಡು ಹಿಟ್ಟನ್ನ ಅದಕ್ಕೆ ಹಾಕೋಬೇಕ್ರಿ. ಹಿಟ್ಟು ನೋಡಿರಿ ಕರೆಕ್ಟ್ ಅಳತೆಯಾಗಿ ಬಂದಿದೆ. ಅಂದ್ರೆ ಅಷ್ಟು ತಿಳಿಯಾಗಿಲ್ಲ, ಅಷ್ಟು ಪೂರ್ಣ ಗಟ್ಟಿಯಾಗಿಲ್ಲ. ಇದು ಜಿಲೇಬಿಗೆ ಮಾತ್ರ ಪರ್ಫೆಕ್ಟ್ ಆಗಿದೆ ನೋಡಿರಿ ಹಿಟ್ಟು. ನೋಡಿರಿ ಈ ಥರ ಪ್ಲಾಸ್ಟಿಕ್ನ ಒಂದು ರಬ್ಬರ್ನ ಹಾಕ್ಕೊಂಡಿದ್ದೀವಿ ಅದನ್ನು. ಪಾಕ್ ಕೂಡ ರೆಡಿಯಾಗಿದೆ. ಜಾಮೂನ್ಕ ಯಾವ ರೀತಿ ಪಾಕ್ ಮಾಡ್ತೀವೋ ಸೇಮ್ ಅದೇ ರೀತಿಯಲ್ಲಿ ಪಾಕ್ನ ಮಾಡ್ಕೋಬೇಕು ನೋಡ್ರಿ. ಅತಿ ಗಟ್ಟಿ ಆದ್ರೂ ಕರೆಕ್ಟ್ ಆಗಂಗಿಲ್ಲ ರೀ. ನೋಡಿರಿ ಈ ರೀತಿ ಪಾಕ್ನ ಮಾಡ್ಕೊಂಡಾಗಿದೆ. ಈಗ ನೋಡಿರಿ ಈ ಸೈಡು ಎಣ್ಣೆ ಕೂಡ ಕೈಲಕ್ಕೆ ಇಟ್ಕೊಂಡಿವಿ. ಸ್ವಲ್ಪ ಕಡಾಯಿ ತಳ ಅಗಲಾಗಿದ್ದೆ ಬೇಕ್ರಿ, ಒಂದು ಸ್ವಲ್ಪ ಗುಮ್ಮಿತ್ತಂದ್ರೆ ಜಿಲೇಬಿ ಕರೆಕ್ಟ್ ಬರಂಗಿಲ್ಲ. ಜಿಲೇಬಿನ ಹಾಕ್ಕೊಳ್ಳಮ್ರಿ ಈಗ. ನೋಡಿರಿ ಈ ಥರ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ ಹಾಕ್ಕೊಳ್ಬೋದು. ಅಂದ್ರೆ ಒಂದೇ ರೀತಿ ಆಕಾರ ಏನು ಇರಂಗಿಲ್ಲ ರೀ ಜಿಲೇಬಿಗೆ. ನೋಡಿಕೊಂಡು ಈ ರೀತಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರ್ತಾವೆ ನೋಡಿರಿ ಜಿಲೇಬಿ ಮಾತ್ರ ಭಾರಿ ಮಸ್ತ್ ಬಂದವ. ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿರಿ ಒಮ್ಮೆ. ಇದೇ ಸೇಮ್ ಪ್ರೊಸೀಜರಲ್ಲಿ ಸಜ್ಜಿ ಹಿಟ್ಟಿಂದು ಕೂಡ ನಾವು ಬೆಲ್ಲ ಜಿಲೇಬಿನ ಮಾಡ್ಕೋಬೋದು. ಅದನ್ನು ಕೂಡ ಒಂದಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಅದು ಮಾತ್ರ ಇನ್ನೂ ಟೇಸ್ಟಾಗಿರುತ್ತೆ. ನಾವು ಇದಕ್ಕೆ ಮೈದಾನ ಹಿಟ್ಟು ಬಳಸೀವಿ, ಅದಕ್ಕೆ ಸಜ್ಜಿ ಹಿಟ್ಟನ್ನ ಬಳಸಿ ಬೆಲ್ಲದ ಪಾಕನ ಮಾಡ್ಕೋಬೇಕ್ರಿ, ಭಾರಿ ಮಸ್ತ್ ಆಗ್ತಾವೆ ನೋಡಿರಿ. ಈಗ ಜಿಲೇಬಿ ಇಷ್ಟು ಕಲರ್ ಚೇಂಜ್ ಆದ ಕೂಡಲೇ ಜಿಲೇಬಿನ ತಕ್ಕೋತಾ ಇದ್ದೀನಿ. ಈಗ ಜಿಲೇಬಿ ಬಿಸಿ ಇರುವಾಗಲೇ ನಾವು ಪಾಕಿಗೆ ಸೇರಿಸ್ಕೋಬೇಕ್ರಿ. 1-2 ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತೇನು ಬಿಡೋದು ಬೇಡ ಪಾಕಲ್ಲಿ. 1-2 ನಿಮಿಷಲ್ಲಿ ಪಾಕ್ನಲ್ಲಿ ಈ ರೀತಿ ಒಂದು ಸ್ವಲ್ಪ ಕಲಸ್ಕೊಂಡು ಇಟ್ಟರೆ ಜಿಲೇಬಿ ರೆಡಿ ಆಗ್ತದೆ ನೋಡಿರಿ ಫ್ರೆಂಡ್ಸ. ನೀವು ಕೂಡ ಈ ಥರ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಭಾರಿ ಮಸ್ತ್ ಬಂದಿದ್ದು ನೋಡಿರಿ. ಅದರಲ್ಲಿ ತುಪ್ಪದಲ್ಲಿ ಕರ್ಕೊಂಡ್ರಂತೂ ಇನ್ನೂ ಟೇಸ್ಟಾಗಿ ಬರ್ತಾವೆ. ಬಿಸಿದು ತಿನ್ಬೇಕ್ರಿ, ಟೇಸ್ಟ್ ಭಾರಿ ಇರುತ್ತೆ ಜಿಲೇಬಿ. ಒಂದು ಗಾಲಿ ತಿನ್ನೋರು 4 ಗಾಲಿ ತಿಂತೀರಿ ನೋಡಿರಿ. ಈ ರೀತಿ 1-2 ನಿಮಿಷ ಪಾಕನ ಜಾನೋತನ ಬಿಡ್ಬೇಕು ನೋಡಿರಿ. ಹೊರಗಿಂದ ತಂದಿದ್ದು ಒಂದೇ ಗಾಲಿ ಕೂಡ ತಿನ್ನೋದಾಗಂಗಿಲ್ಲ ರೀ. ಬಿಸಿ ಬಿಸಿ ಸಂಜೆ ಟೈಮಲ್ಲಿ ಖಾರದ ಸ್ನ್ಯಾಕ್ಸ್ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಸ್ವೀಟ್ ಸ್ನ್ಯಾಕ್ಸ್ನ ಮಾಡಿಕೊಂಡು ಸಂಜೆ ಟೈಮಲ್ಲಿ ಮಕ್ಕಳಿಗೆ ಕೊಡ್ಬೋದು ನೋಡಿರಿ. ಒಂದು ಗಾಲಿ ತಿನ್ನೋದರಲ್ಲಿ 4 ಗಾಲಿ ತಿಂತಾರೆ. ನಿಮಗೆ ಸಜ್ಜಿ ಹಿಟ್ಟಿನ ಜಿಲೇಬಿ ರೆಸಿಪಿ ಬೇಕಿದ್ದರೆ ಕಮೆಂಟ್ ಮಾಡಿ ಹೇಳಿ ದಯವಿಟ್ಟು. ಮುಂದೆ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡಿ ಈಗ ಇದನ್ನು ಕೂಡ ನಾನು ಪಾಕಿಗೆ ಹಾಕ್ಕೊಂಡು ಈ ರೀತಿ 1-2 ನಿಮಿಷ ಅಷ್ಟೇ ರೀ, ಜಾಸ್ತಿ ಬಿಟ್ಟರು ಕೂಡ ಸ್ವೀಟು ಜಾಸ್ತಿ ಹೀರ್ಕೊಂಡು ಮೆತ್ತಗಾಗೋ ಚಾನ್ಸಸ್ ಇರುತ್ತೆ ನೋಡಿರಿ. ಈ ರೀತಿ ರೆಡಿಯಾಗಿದೆ ಫ್ರೆಂಡ್ಸ. ಯಾವ ರೀತಿ ಕಲರ್ ನೋಡಿರಿ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ಲತ್ತ ಅಂಥೇಳಿ. ದಯವಿಟ್ಟು ಈ ರೆಸಿಪಿ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಇಷ್ಟವಾದರೆ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈಸಿಯಾಗಿ ಮಾಡ್ಕೋ ಜಿಲೇಬಿ ರೆಸಿಪಿನ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇದೇ ಥರ ನಿಮ್ಮ ಸಪೋರ್ಟ್ ಮಾಡ್ತಾಯಿರಿ.
ನೋಡಿ ಫ್ರೆಂಡ್ಸ್, ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.